ಬಿಸಿಗಾಳಿ, ಪ್ರಾಕೃತಿಕ ವಿಕೋಪ ಮತ್ತು ಸಂರಕ್ಷಣೆ ಬಗ್ಗೆ ಸರ್ಕಾರ ಕೂಡಲೇ ವಿಶೇಷ ಅಧಿವೇಶನ ಕರೆಯಬೇಕು. ಸಂಯುಕ್ತ ಹೋರಾಟ ಕರ್ನಾಟಕ ಸಂಘಟನೆ ಆಗ್ರಹ. ಬಿಸಿಗಾಳಿ, ಪ್ರಾಕೃತಿಕ ವಿಕೋಪ ಹಾಗೂ ಪರಿಸರ ಸಂರಕ್ಷಣೆ ಸಂಬಂಧ ಸರ್ಕಾರ ವಿಶೇಷ ಅಧಿವೇಶನ ನಡೆಸಿ ಚರ್ಚಿಸಬೇಕು ಹಾಗೂ ವಿಶೇಷ ಯೋಜನೆ ರೂಪಿಸಬೇಕು ಎಂಬ ಒಕ್ಕೋರಲ ಒತ್ತಾಯ ಸಂಯುಕ್ತ ಹೋರಾಟ ಕರ್ನಾಟಕ ಸಂಘಟನೆ ಮಂಗಳವಾರ ಬೆಂಗಳೂರಿನ ಗಾಂಧಿ ಭವನದಲ್ಲಿ ಆಯೋಜಿಸಿದ್ದ ರಾಜ್ಯಮಟ್ಟದ ವಿಚಾರ ಸಂಕಿರಣದಲ್ಲಿ ಕೇಳಿಬಂತು. ನೀರಿನ ಬಿಕ್ಕಟ್ಟು, ಹವಾಮಾನ ಬದಲಾವಣೆ ಹಾಗೂ ಕೃಷಿ ಮೇಲಿನ ಪರಿಣಾಮಗಳು ಮತ್ತು ನೀರು, ಭೂಮಿ, ಖನಿಜ ಇತ್ಯಾದಿ ನೈಸರ್ಗಿಕ ಸಂಪನ್ಮೂಲಗಳ ಸರಕೀಕರಣ ವಿಷಯ ಕುರಿತ ರಾಜ್ಯಮಟ್ಟದ ವಿಚಾರ ಸಂಕಿರಣ ಇದಾಗಿತ್ತು. ಸಭೆಯಲ್ಲಿ ಮಾತನಾಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಸಲಹೆಗಾರ ಶಾಸಕ ಬಿ ಆರ್ ಪಾಟೀಲ್ ಮತ್ತಿತರರು, ರೈತ, ದಲಿತ, ಕಾರ್ಮಿಕ, ವಿದ್ಯಾರ್ಥಿ, ಯುವಜನ ಮತ್ತು ಮಹಿಳಾ ಸಂಘಟನೆಗಳ ಸಮನ್ವಯ ಸಮಿತಿ ಮುಂಚೂಣಿ ಮುಖಂಡರು ಒಕ್ಕೊರಲಿನಿಂದ ಈ ಹಕ್ಕೊತ್ತಾಯ ಮಾಡಿದರು.
ನಾನು ಈಗ ಹಿರೇಮಠ ಸಾಹೇಬ್ರಿಗೆ ಹೇಳ್ತಾ ಇದ್ದೆ, ನಾಗೇಶ್ ಹೆಗ್ಡೆ ಅವರು ಅವರನ್ನ ಕರೆಸಿ ಶಾಸಕರಿಗೆ ಈ ತರ ಒಂದು ಸಭೆಯನ್ನು ಮಾಡುವಂತ ಪ್ರಯತ್ನ ಮಾಡ್ತೀನಿ. ಎಷ್ಟು ಜನ ಬರ್ತಾರೋ ಗೊತ್ತಿಲ್ಲ. ನಿನ್ನೆ ಶಾಸಕ ಭವನದಲ್ಲಿ ಕರೆದು ನನ್ನ ಜೊತೆಗೆ ಒಂದು ಕೆರೆಗಳ ಬಗ್ಗೆ ಒಂದು ಚರ್ಚೆ ಮಾಡಿದ್ವಿ. ಬಹಳ ಸಂತೋಷ ಆಯ್ತು. ಈ ತರ ಕಣ್ಣು ತೆರೆಸುವಂತ ಕೆಲಸವನ್ನ ನಾಗೇಶ್ ಹೆಗ್ಡೆ ಅವರು ಲೇಖನದಿಂದ ಮಾಡ್ತಾ ಇದ್ದಾರೆ, ಈ ತರ ಮಾಧ್ಯಮ ಮುಖಾಂತರ ಮಾಡ್ತಾ ಇದ್ದಾರೆ. ಇದು ಬಹಳ ಬರ್ನಿಂಗ್ ಇಶ್ಯೂ ಇದೆ, ನಮ್ದು ಬರ್ನಿಂಗ್ ಇಶ್ಯೂ ಇದೆ. ಅವ್ರು ಹೇಳೋದ್ರೆಲ್ಲ ಸಂಪೂರ್ಣ ಸತ್ಯ ಇದೆ. ಪ್ರಕಾಶ್ ಬಹಳ ಅದ್ಭುತವಾಗಿ ಮಾತಾಡೋದು. ಸೊ ಈ ಹೋರಾಟದಲ್ಲಿ ನಾನು ಒಬ್ಬ ನಿಮ್ಮ ಸಂಗಾತಿಯಾಗಿ ಜೊತೆಗಾರನಾಗಿರ್ತೇನೆ.
ದುಷ್ಪರಿಣಾಮಗಳನ್ನು ತಡೀಲಿಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಒಂದು ವಿಶೇಷವಾದ ಯೋಜನೆಯನ್ನ ರೂಪಿಸಬೇಕು ಅಂತೇಳಿ ಈ ಸೆಮಿನಾರ್ನಲ್ಲಿ ನಾವು ನಿರ್ಣಯ ಮಾಡಬೇಕು ಅಂತ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಪಾಟೀಲರು ಮುಖ್ಯಮಂತ್ರಿಗೆ ಸಲಹೆಗಾರರಾಗಿದ್ದಾರೆ, ಸೀನಿಯರ್ ಪೊಲಿಟಿಕಲ್ ಲೀಡರ್ ಆಗಿದ್ದಾರೆ. ಅವರು ಇದಕ್ಕೆ ಮುತುವರ್ಜಿ ವಹಿಸಬೇಕು. ನಾವು ಸಹ ಮುಖ್ಯಮಂತ್ರಿಗಳನ್ನ ಕಂಡು, ಸ್ಪೀಕರನ್ನು ಕಂಡು ಈ ವಿಷಯದಲ್ಲಿ ಮನವಿ ಕೊಡ್ತೀವಿ.
ಇವತ್ತಿನ ಈ ಗಂಭೀರ ಕ್ಲೈಮೇಟ್ ಚೇಂಜ್ ಅಲ್ಲ, ಕ್ಲೈಮೇಟ್ ಎಮರ್ಜೆನ್ಸಿ ಸಮಯದೊಳಗೆ ಮತ್ತೊಮ್ಮೆ ಇಂಥ ಒಂದು ಸಮಗ್ರ ತಿಳುವಳಿಕೆ ಅವಶ್ಯ ಇದೆ. ಮತ್ತು ಇವತ್ತ ಒಬ್ಬರೊಬ್ಬರೊಳಗೆ ಕಚ್ಚಾಡೋ ಬದಲಾಗಿ ಎಲ್ಲರೂ ಕೂಡಿಕೊಂಡು ಈ ಒಂದು ದೊಡ್ಡ ವಿನಾಶವನ್ನು ನಾವೇನು ಚಾಲೆಂಜ್ ಇದೆ ಅದನ್ನ ಎದುರಿಸಬೇಕು. Thank you.
ಹವಾಮಾನ ವೈಪರೀತ್ಯಕ್ಕೆ ನಮ್ಮ ಕಾಣಿಕೆನೂ ಇದೆ ಅಂತ ನಾವು ಒಪ್ಕೊ ಒಪ್ಕೋಬೇಕು. ಆ ತಪ್ಪನ್ನ ನಾವು ಮೊದಲು ತಿದ್ಕೊಂಡ್ರೆ ಬೇರೆಯವ್ರ ತಪ್ಪನ್ನ ಎತ್ತಿ ತೋರಿಸ್ಬೋದು. ಅದರಿಂದ ಹೆಚ್ಚು ಕೃಷಿಕರು ಈಗ ನಾವು ಬೇಸಾಯ ಪದ್ಧತಿಯಲ್ಲಿ ಮಾರ್ಪಾಡು ಮಾಡ್ಕೊಳ್ಬೇಕಾಗಿದೆ. ವಿಶೇಷವಾಗಿ ನೈಸರ್ಗಿಕ ಕೃಷಿ ಕಡೆ ಒತ್ತು ಕೊಟ್ಟರೆ ನಾವು ತಪ್ಪನ್ನು ಸರಿಪಡಿಸುವಂಥ ಕೆಲಸದಲ್ಲಿ ನಾವು ಹೆಜ್ಜೆ ಇಡ್ಬೋದು ಅಂತ ಅನಿಸುತ್ತೆ. ರೈತ ಸಂಘ ಬಹಳ ಪ್ರಯತ್ನ ಮಾಡಿತ್ತು ಕರ್ನಾಟಕದಲ್ಲಿ. ಸುಭಾಷ್ ಪಾಳೇಕರ್ ಕರೆಸಿ ಸಾವಿರಾರು ಸಂಖ್ಯೆಯಲ್ಲಿ ಶಿಬಿರಗಳನ್ನು ಮಾಡಿ ಮಾಹಿತಿ ಕೊಟ್ಟು ಇವತ್ತು ಆ ಸಾವಿರಾರು ಸಂಖ್ಯೆಯಲ್ಲಿ ಆ ಥರ ಬೇಸಾಯವನ್ನು ಮಾಡ್ತಾರೆ. ನಾನು ಸ್ವತಃ ಆ ಥರನೇ ಮಾಡ್ತೇನೆ. ಇವತ್ತಿನ ಸಭೆ ಬಿ ಆರ್ ಪಾಟೀಲ್ ಹೇಳ್ದಂಗೆ ತುಂಬ ಇವತ್ತಿನ ಬಹಳ ಸಮಯೋಚಿತವಾಗಿ ಸಂಯುಕ್ತ ಹೋರಾಟ ಹಮ್ಮಿಕೊಂಡಿದೆ ಈ ಕಾರ್ಯಕ್ರಮನ. ಇದನ್ನ ಹೆಚ್ಚೆಚ್ಚು ಮಾಡಬೇಕು. ಇವತ್ತಿನ ಹವಾಮಾನ ವೈಪರೀತ್ಯದಿಂದ ಏನು ಮುಂದಿನ ಪೀಳಿಗೆಗೆ ಯಾವ ಗತಿಕ ಹೋಗುತ್ತೆ ಅನ್ನೋದು ಗೊತ್ತಿದೆ. ಅದನ್ನ ತಪ್ಸಕ್ಕೆ ನಾವೆಲ್ಲ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ.
ಇದಕ್ಕೂ ಮುನ್ನ ಬಿಸಿ ಪ್ರಳಯದ ಹೊಸ್ತಿಲಲ್ಲಿ ಕೃಷಿಕ ಸಮಾಜಕ್ಕೆ ಹೊಸ ಸವಾಲುಗಳು ವಿಷಯ ಕುರಿತು ಎಳೆ ಎಳೆಯಾಗಿ ವಿವರಣೆ ನೀಡಿದ ಹೆಸರಾಂತ ಪರಿಸರ ವಿಜ್ಞಾನಿ ನಾಗೇಶ್ ಹೆಗಡೆ ಅವರು, ಕೈಗಾರಿಕೆಗಳು, ನಗರೀಕರಣ ಇತ್ಯಾದಿ ಸೃಷ್ಟಿಸುತ್ತಿರುವ ಸಮಸ್ಯೆಗಳಿಗೆ ಹೋಲಿಸಿದರೆ ರೈತರು ಸೃಷ್ಟಿಸಿರುವ ಸಮಸ್ಯೆಗಳು ಅತ್ಯಲ್ಪ. ಆದಾಗ್ಯೂ ರೈತಾಪಿ ಸಮೂಹ ಆಹಾರ ಭದ್ರತೆಗೆ ಸಾವಯವ ಬಹುಬೆಳೆ ಬೇಸಾಯ ಮಳೆಯಾಶ್ರಿತ ರೈತರ ಮುಂದಿನ ದಾರಿಯಾಗಬೇಕು ಎಂದರು. ರೈತರು ತಮ್ಮ ಹೊಲಗದ್ದೆಗಳಲ್ಲಿ ನೀರನ್ನು ಹಿಡಿದಿಡಬೇಕು, ಗಿಡಮರಗಳ ಸಂಖ್ಯೆ ಹೆಚ್ಚಿಸಿ, ಕೆರೆ ಕುಂಟೆಗಳ ಹೂಳು ತೆಗೆಸಿ ಬಿಸಿಲು ಗಾಳಿಯ ಫಸಲನ್ನು ಪಡೆಯಬೇಕು, ಬದಲಿ ಶಕ್ತಿಯನ್ನು ಪಡೆಯಬೇಕು ಇತ್ಯಾದಿ ಪರಿಸರ ನಾಶದ ವಿರುದ್ಧ ಇರುವ ಮಾರ್ಗೋಪಾಯಗಳು ಎಂದರು. ನಮ್ಮ ರಾಜ್ಯ, ರಾಷ್ಟ್ರ ಸೇರಿದಂತೆ ಜಗತ್ತಿನ ಹಲವೆಡೆ ಪ್ರಾಕೃತಿಕ ವಿಕೋಪ ಮತ್ತು ಪರಿಸರ ದುರಂತಗಳು ಕಣ್ಣೆದುರೇ ನಡೆಯುತ್ತಿವೆ. ಭೂಮಿಯೇ ಮಾತನಾಡುತ್ತಿದೆ. ತೊಂಬತ್ತರ ದಶಕದ ನಂತರ ಭೂಮಿಯ ತಾಪಮಾನ ಶರವೇಗದಲ್ಲಿ ಏರುತ್ತಲಿದೆ. ಇದಕ್ಕೆಲ್ಲ ನೂರಾರು ಕಾರಣಗಳಿರಬಹುದು. ಆದರೆ ನಿರ್ಮಾಣವೊಂದೇ ಅಭಿವೃದ್ಧಿಯ ಸಂಕೇತ ಎಂದು ನಾ ಅಂದುಕೊಂಡಿರುವುದೇ ಸಮಸ್ಯೆಯ ಮೂಲ ಎಂದು ನಾಗೇಶ್ ಹೆಗಡೆ ಅವರು ವಿಶ್ಲೇಷಿಸಿದರು.
ಹಿಮಕುಸಿತದ ಮೂಲಕ ಮಾತಾಡ್ತಾ ಇದೆ, ಕಾಡಿನ ಬೆಂಕಿಯ ಮೂಲಕ ಮಾತಾಡ್ತಾ ಇದೆ. ಅದು ನಾನು ಆ ಭೂಮಿನ ಇಲ್ಲಿ ತಂದಿಡೋಕ್ಕಾಗಲ್ಲ, ಮಾತಾಡಮ್ಮ ನೀನು ಅಂತ. ಅದಕ್ಕೆ ನಾನು ಭೂಮಿ ಮಾತಾಡ್ತಾ ಇರೋ ಚಿತ್ರಗಳನ್ನ ಇಲ್ಲಿ ತೋರಿಸ್ತೀನಿ. ನೆಕ್ಸ್ಟ್, ಇದು ವಿಜ್ಞಾನಿಗಳು ತಯಾರಿಸಿದ್ದು, ನಾನೇನು ಎಕ್ಸ್ಪ್ಲೇನ್ ಮಾಡಬೇಕಾಗಿಲ್ಲ. ಹತ್ತೊಂಬತ್ತು ನೂರ ತೊಂಬತ್ತರ ನಂತರ ಕೆಂಪು ಗೆರೆಗಳೆಲ್ಲ ಭೂಮಿಯ ತಾಪಮಾನದ ಏರಿಕೆಯನ್ನು ತೋರಿಸ್ತಾ ಇದ್ದಾರೆ.
ಕಳೆದ ಹನ್ನೊಂದು ಸಾವಿರ ವರ್ಷಗಳ ಇತಿಹಾಸದಲ್ಲಿ ಭೂಮಿಯ ತಾಪಮಾನ ಒಂದೇ ರೀತಿ. ಕಳೆದ ನೂರಿಪ್ಪತ್ತು ವರ್ಷಗಳ ಈಚೆಗೆ ಸ್ವಲ್ಪ ಏರುಪೇರು ಆಗ್ತಾ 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 ಬಂದು ಹತ್ತೊಂಬತ್ತು ನೂರ ಎಂಬತ್ತರ ಅವಧಿಯಲ್ಲಿ ಅದು ತನ್ನ ಉಗ್ರ ಪ್ರತಾಪವನ್ನು ತೋರಿಸ್ತಾ ಇದೆ.
ವಿಶ್ವದೆಲ್ಲೆಡೆ ನೀರು, ತೈಲ, ವಿದ್ಯುತ್, ಕಬ್ಬಿಣ, ಪ್ಲಾಸ್ಟಿಕ್ ಮತ್ತಿತರ ನಿರ್ಮಾಣ ಸಾಮಗ್ರಿಗಳಿಗೆ ಬೇಡಿಕೆ ಹೆಚ್ಚುತ್ತಿದೆ. ಪ್ರತಿಯೊಂದಕ್ಕೂ ಯಂತ್ರಗಳಿಗೆ ಮೊರೆ ಹೋಗುವ ಸ್ಥಿತಿ ಇದೆ. ಕಡಲಿನ ತಳ, ನೆಲದಾಳದ ನಾಶ, ಶಾಖವರ್ಧಕಕ್ಕೆ ಕಾರಣವಾಗುವ ಕಸ ಅಥವಾ ತ್ಯಾಜ್ಯ ಉತ್ಪಾದನೆ, ಕಲುಷಿತ ಗಾಳಿ ಇತ್ಯಾದಿಗಳ ಪರಿಣಾಮವಾಗಿ ನದಿಗಳು ಒಣಗಿ ಬರ ಮತ್ತಿತರ ಪ್ರಾಕೃತಿಕ ಅನಾಹುತ ಮತ್ತು ದುರಂತಗಳಿಗೆ ಕಾರಣವಾಗುತ್ತಿದೆ. ಇದು ಹೀಗೆ ಮುಂದುವರಿದರೆ ಈಗಿನ ತಲೆಮಾರು ಅನುಭವಿಸುತ್ತಿರುವುದು ಮಾತ್ರವಲ್ಲ, ಮುಂದಿನ ತಲೆಮಾರಿಗೂ ಮೂಳೆಗಳು ಸಿಗದಂತಹ ವಿನಾಶದ ಸ್ಥಿತಿ ನಿರ್ಮಿಸಿದ್ದೇವೆ ಎಂದು ಕಳವಳ ವ್ಯಕ್ತಪಡಿಸಿದರು. ಹೆಸರಾಂತ ಕೃಷಿ ಅರ್ಥಶಾಸ್ತ್ರಜ್ಞ ಡಾಕ್ಟರ್ ಪ್ರಕಾಶ್ ಕಮ್ಮರಡಿಯವರು ಮಾತನಾಡಿ, ಪ್ರಕೃತಿ ನೀಡಿರುವ ಉಚಿತ ಕೊಡುಗೆಗಳ ಮೇಲೆ ಮನುಕುಲದ ಒಡೆತನ ಬೇಕೇ ಎಂಬುದು ಮೂಲಭೂತ ಪ್ರಶ್ನೆ ಎಂದರು. ಭೂ ಒಡೆತನ ಖಾಸಗಿಯವರ ಪಾಲಾಗುತ್ತಿದೆ. ಭೂ ಹಿಡುವಳಿದಾರರ ಭೂಮಿ ಗಾತ್ರ ಚಿಕ್ಕದಾಗುತ್ತಿದೆ. ಸರ್ಕಾರವೇ ಭೂಮಿ ಕಿತ್ತುಕೊಂಡು ಕಾರ್ಪೊರೇಟ್ ಕಂಪನಿಗಳಿಗೆ ನೀಡುತ್ತಿದೆ. ಭೂಮಿಯ ಫಲವತ್ತತೆ ನಾಶವಾಗಿ ಬೀಳು ಬೀಳುತ್ತಲಿದೆ ಎಂದು ಸಭಿಕರ ಮುಂದೆ ವಾಸ್ತವಾಂಶ ತೆರೆದಿಟ್ಟರು. ಭೂಮಿಯನ್ನು ಕೇವಲ ಉತ್ಪಾದನಾ ಸಾಧನವಾಗಿ ಮಾತ್ರವಲ್ಲ, ನೈಸರ್ಗಿಕ ಸಂಪನ್ಮೂಲವಾಗಿ ಒಡೆತನವನ್ನು ಮೀರಿ ನೋಡಬೇಕಾಗ್ತದೆ. ಹೊಸ ಜಿ ಡಿ ಪಿ ಪರಿಕಲ್ಪನೆಗಳು ಬರಬೇಕಿದೆ. ಪರಿಸರ ದೃಷ್ಟಿಯಿಂದ ಮಾತಿಗಿಂತ ಕ್ರಿಯೆ ಮುಖ್ಯವಾಗಬೇಕು. ಈ ನಿಟ್ಟಿನಲ್ಲಿ ಸಾಂಘಿಕ ಪ್ರಯತ್ನಗಳು ನಡೆಯಬೇಕು ಎಂದು ಪ್ರಕಾಶ್ ಕಮ್ಮರಡಿ ಆಶಿಸಿದರು.
ಇಲ್ವೋ? ವರ್ಲ್ಡ್ ಬ್ಯಾಂಕ್ ಏನಂತ ಹೇಳುತ್ತೆ ಅಂದ್ಬಿಟ್ರೆ, ಅಭಿವೃದ್ಧಿ ವಿಚಾರದಲ್ಲಿ ನೀವು ಬರೀ ಸರ್ಕಾರದ ನಂಬಕ್ಕಾಗಲ್ಲ. ಯಾಕಂದ್ರೆ they are the ಏನು ಬ್ರಿಟನ್ ವುಡ್ಸ್ ಇನ್ಸ್ಟಿಟ್ಯೂಷನ್ಸ್ಗಳು ಜಾಗತಿಕ ಬಂಡವಾಳವಾದವನ್ನು ಗಟ್ಟಿಯಾಗಿರ್ತಕ್ಕಂಥದ್ದು. ಅಭಿವೃದ್ಧಿ ವಿಚಾರದಲ್ಲಿ ಬರೀ ಸರ್ಕಾರದ ನಂಬಕ್ಕೆ ಹೋಗಬೇಡಿ ನೀವು. ಅದು ಅವ್ರು ಹೇಳಲೇಬೇಕು ಹೇಳಿದ್ದಾರೆ. ಬಹಳ ಮುಖ್ಯವಾದ ವಿಚಾರ ಅಂದ್ಬಿಟ್ರೆ, but it's World Bank report ಅಲ್ಲಿ ಕೊಟ್ಟಿರ್ತಕ್ಕಂಥ, but environmental protection is one area in which government must maintain the control. Private market provide little or no incentives for curbing the pollution, conserving the resources. It's World Bank ಏನಂತ ಹೇಳುತ್ತೆ, ಅಭಿವೃದ್ಧಿ ವಿಚಾರದಲ್ಲಿ ನಾನು ಇರ್ತೀವಿ, ಪ್ರೈವೇಟ್ ಸೆಕ್ಟರ್ ಇರ್ತವೆ, ಕಾರ್ಪೊರೇಟ್ ಇರ್ತವೆ, ಆದರೆ ಪರಿಸರ ಮತ್ತು ನೈಸರ್ಗಿಕ ಸಂಪನ್ಮೂಲ ವಿಚಾರದಲ್ಲಿ ಸರ್ಕಾರದ ಮಧ್ಯ ಪ್ರವೇಶ ಬೇಕು ಅಂತ ಹೇಳಿರ್ತಕ್ಕಂಥ ವರ್ಲ್ಡ್ ಬ್ಯಾಂಕ್ ರಿಪೋರ್ಟ್ಗಳನ್ನ, ಇತ್ತೀಚಿನ ರಿಪೋರ್ಟ್ ನೋಡಿ, ಸಂಪೂರ್ಣ ವಿಚಾರಗಳು ಬದಲಾವಣೆ ಆಗಿದೆ ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ. ಅದಕ್ಕೆ ನಾವು ಪರಿಸರ ಮತ್ತು ಅಭಿವೃದ್ಧಿ ಅವ್ರ ನಡುವೆ ತಿಕ್ಕಾಟ, ಅದಕ್ಕೆ ಪರಿಹಾರ ನೋಡ್ಬೇಕಂತಂದ್ರೆ ಎರಡು ಹಂತ ನೋಡ್ಬೇಕಾಗ್ತದೆ. ತೊಂಬತ್ತೊಂದರ ತನಕ ಒಂದು ಅವಧಿ, ತೊಂಬತ್ತೊಂದರಿಂದ ಇತ್ತೀಚಿನ ಅವಧಿ. ಇತ್ತೀಚಿನ ಅವಧಿ ಬಂದು ಬಂದು ನಿಯೋ ಲಿಬರಲ್. ನಾನು ಮತ್ತೊಮ್ಮೆ ಪದೇ ಪದೇ ಹೇಳ್ತೀನಿ, ಯಾಕೆಂದ್ಬಿಟ್ರೆ the state control ಅಂತಕ್ಕಂಥದ್ದು ಸ್ಪಷ್ಟವಾಗಿರ್ತಕ್ಕಂಥದ್ದು ಕಮ್ಯುನಿಸ್ಟ್ ವ್ಯವಸ್ಥೆಯಲ್ಲಿ. ಕಮ್ಯುನಿಸ್ಟ್ ವ್ಯವಸ್ಥೆಯ ಪತನ ಅನ್ನುವಂಥದ್ದು ಜೊತೆ ಜೊತೆಗೆ ಬಂದಂತಹ ಜಾಗತೀಕರಣ ಪ್ರಕ್ರಿಯೆಗಳು, ಉದಾರೀಕರಣ ಪ್ರಕ್ರಿಯೆಗಳು ಈ ಭೂಮಿ ಮತ್ತು ನೈಸರ್ಗಿಕ ಸಂಪನ್ಮೂಲಗಳ ಎಲ್ಲವೂ ಕೂಡ ಒಡೆತನ ವಿಚಾರಗಳನ್ನ ಗಟ್ಟಿ ಮಾಡ್ತು ಹೊರತು ಒಡೆತನದ ಮೂಲಕ ಸುಸ್ಥಿರ ಅಭಿವೃದ್ಧಿ, ಸುಸ್ಥಿರ ಬಳಕೆ ಬಗ್ಗೆ ಹೇಳಕ್ ಸಾಧ್ಯತೆ ಇಲ್ಲ. ಯಾಕಂದ್ರೆ ಕಾರ್ಪೊರೇಟ್ ವಲಯಕ್ಕೆ ತನ್ನದೇ ಆದಂತಹ ಇದು ಇಟ್ಕೊಂಡಿದ್ದಾರೆ. ಸ್ನೇಹಿತರೆ.
E Varadi news, ಬೆಂಗಳೂರು.